ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ. ಶಾಮೀದ್ ಮನಿಯರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗಂಗಾವತಿ ನಗರ ಪೊಲೀಸ್ ಠಾಣೆಗೆ ದೂರು. ಇಂದು ದಿನಾಂಕ ಹದಿನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಹನ್ನೆರಡು ಮೂವತ್ತರ ಸಮಯದಲ್ಲಿ ಶಾಮೀದ್ ಮುನಿಯರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವರು ಗಂಗಾವತಿ ನಗರ ಪೊಲೀಸ್ ಠಾಣೆಗೆ ದೂರು. ಶಾಮೀದ್ ಮನಿಯಾರ್ ತಂದೆ ಮೆಹಬೂಬ್ ಸಾಬ್ ಐವತ್ತು ವರ್ಷ ಅವರು ಮುಸ್ಲಿಂ ಸಾಮಾಜಿಕ ಸೇವೆ ಹಾಗೂ ಸಕ್ರಿಯ ರಾಜಕಾರಣಿ. ಇವರು ಮೂಲತಃ ಗಂಗಾವತಿ ಉಪ್ಪಾರೋಣಿಯ ವಾಸವಾಗಿದ್ದು, ಅವರು ನಗರದ ಠಾಣೆಗೆ ಹಾಜರಾಗಿ ತಮ್ಮದೊಂದು ಗಣಕೀಕೃತ ದೂರು ನೀಡಿದ್ದು, ದೂರಿನ ಸಾರಾಂಶ ಏನೆಂದರೆ, ನಾನು ಸತತವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸಾಮಾಜಿಕ ಸೇವೆ ಮಾಡುತ್ತಾ ಸಕ್ರಿಯ ರಾಜಕಾರಣದಲ್ಲಿ ತೊಡಗಿರುತ್ತೇನೆ. ನಾನು ಈಗ ಗಂಗಾವತಿ ನಗರದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷನಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಪಕ್ಷದ ಸಂಘಟನೆಗಾಗಿ ನನ್ನ ಬೆಂಬಲಿಗರು ವಾಟ್ಸಪ್ ಗ್ರೂಪ್ ಮಾಡಿಕೊಂಡಿರುತ್ತೇನೆ. ಅದರಂತೆ ಗಂಗಾವತಿಯ ರಾಜಕಾರಣಿ ಎಂಬ ವಾಟ್ಸಪ್ ಗ್ರೂಪ್ನಲ್ಲಿ ದಿನಾಂಕ ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಮೂವತ್ತು ಗಂಟೆಯಿಂದ ದಿನಾಂಕ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ ಒಂದು ಗಂಟೆಯವರೆಗೆ ಗಂಗಾವತಿಯ ಸೈಯದ್ ಅಲಿ ಅವರು ತನ್ನ ಮೊಬೈಲ್ ನಂಬರ್ ಒಂಬತ್ತು ಎರಡು ನಾಲ್ಕು ಎರಡು ಎಂಟು ಐದು ಸೊನ್ನೆ ನಾಲ್ಕು ಎರಡು ಒಂಬತ್ತು ಮೊಬೈಲ್ ವಾಟ್ಸಪ್ ನಂಬರ್ನಿಂದ ವಾಯ್ಸ್ ಮೆಸೇಜ್ಗಳನ್ನು ಹಾಕುತ್ತಾ ನನಗೆ ಹಾಗೂ ನನ್ನ ಬೆಂಬಲಿಗರಿಗೆ ಅವಾಚ್ಯ ಶಬ್ದಗಳಿಂದ ಬೈದಾಡಿ ಹಾಗೆ ಹೀಗೆ ಅಂತ ಆಡಿಯೋಗಳನ್ನು ಹರಿಬಿಟ್ಟಿದ್ದು ನನಗೆ ಹಾಗೂ ನನ್ನ ಬೆಂಬಲಿಗರಿಗೆ ಜೀವ ಭಯ ಉಂಟಾಗಿದೆ. ಸದರಿ ಸಾರ್ವಜನಿಕವಾಗಿ ನನಗೆ ಮರ್ಡರ್ ಮಾಡುವುದಾಗಿ ವಾಟ್ಸಪ್ ಗ್ರೂಪ್ನಲ್ಲಿ ಜೀವ ಬೆದರಿಕೆ ಹಾಕಿರುತ್ತಾನೆ. ಸೈಯದ್ ಅಲಿಯು ವಾಟ್ಸಪ್ ಗ್ರೂಪ್ನಲ್ಲಿ ಹರಿಬಿಟ್ಟಿರುವ ವಾಯ್ಸ್ ಮೆಸೇಜ್ಗಳು ಗ್ರೂಪ್ನಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಬೇರೆ ಬೇರೆ ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರುತ್ತಾರೆ. ಆಡಿಯೋಗಳ ಗುಂಪಿನಲ್ಲಿರುವ ಜನ ನನ್ನ ಬೆಂಬಲಿಗರು ನೋಡಿ ನನಗೆ ಕೇಳುತ್ತಾರೆ. ಇದರಿಂದ ನಾನು ಹಾಗೂ ನನ್ನ ಬೆಂಬಲಿಗರು ಮಾನಸಿಕವಾಗಿ ಕುಗ್ಗಿ ಜೀವಭಯದಿಂದ ಇರುವಂತಾಗಿದೆ. ಕಾರಣ ಗಂಗಾವತಿಯ ರಾಜಕಾರಣಿ ಎಂಬ ವಾಟ್ಸಪ್ ಗ್ರೂಪ್ನಲ್ಲಿ ನನಗೆ ಹಾಗೂ ನನ್ನ ಬೆಂಬಲಿಗರಿಗೆ ಕೊಲೆ ಮಾಡುವುದಾಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಜೀವ ಬೆದರಿಕೆ ಹಾಕಿರುವ ಗಂಗಾವತಿಯ ಸೈಯದ್ ಅಲಿ ಹಾಗೂ ಆತನಿಗೆ ಬೆಂಬಲ ನೀಡಿರುವ ಇತರೆ ಜನರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ನಗರ ಪೊಲೀಸ್ ಠಾಣೆ ಅಧಿಕಾರಿಗಳಲ್ಲಿ ವಿನಂತಿಸುವುದರ ಮೂಲಕ ದೂರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಮೀದ್ ಮನಿಯರ್ ಗಂಗಾವತಿ ನಗರದ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರು ಹಾಗೂ ಪಕ್ಷದ ಕಾರ್ಯಕರ್ತರು, ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಯಾರೋ ಒಬ್ಬನು ಕುಡ್ಕ ಕುಡ್ದು ಕುಡ್ದು ರಾತ್ರಿ ಎಲ್ಲ ಹ್ಮ್ ಹ್ಮ್ ಅನ್ಕಂತ ಆಡಿಯೋಗಳು ನನ್ನ ಬಗ್ಗೆ ತೇಜಾಭೇದಿ ಮಾಡ್ಕಂತ, ನಮ್ಮ ಕುಟುಂಬದ ಬಗ್ಗೆ ಮನೆಯವ್ರ ಬಗ್ಗೆ ಮಾಡ್ಕಂತ ಹಾಕಕತ್ತಾನೆ ಯಾವನೋ ಒಂದು ಸೈತಾನು. ಈಗಾಗಲೇ ನಾವು ಅಮ್ಮ ಅಕ್ಕ ಎಲ್ಲ ಎಣ್ಸಕತ್ತಿದ್ದ. ಅವ್ರು ಅವ್ರ ಅಕ್ಕ ತಂಗಿಯರು ನನಗೆ ಅಕ್ಕ ತಂಗಿಯರು ಇದ್ದಂಗೆ. ನಮ್ಮ ತಂದೆ ತಾಯಿ ಮನೆಯವ್ರ ಹಿರಿಯ ಹಿರಿಯಸ್ಥರು ಏನಿದಾರಲ್ಲ, ನಮ್ಮ ಸಂಸ್ಕೃತಿ ಕಲ್ಸ್ಕೊಟ್ಟಾರ. ಹೆಣ್ಮಕ್ಳಿಗೆ ಹೆಂಗೆ ಮಾತಾಡಬೇಕು, ಅವ್ರಿಗೆ ಏನು ಮಾತಾಡಬೇಕು. ಇವ್ನು ಲೋಫರ್, ಮನ್ಯಾಗೆ ಇದ್ದಿಲ್ಲ ಇವನು, ಮನ್ಯಾಗ ಬಾಳೆನೆ ಮಾಡಿಲ್ಲ ಇವನು, ಇವನು ಅವಾರ ಇವನು. ಹಾಗಾಗಿ ಏನೈತಲ್ಲ, ಒಬ್ಬ ರೌಡಿ ಶೀಟರ್ ಇದ್ದಾನೆ. ಈಗಾಗಲೇ ನಾವು ನಗರ ಠಾಣೆಗೆ ಎಸ್ ಪಿ ಆಫೀಸಿಗೆ ನಾವು ದೂರವನ್ನು ಕೊಟ್ಟಿದ್ದೀವಿ. ಆದಷ್ಟು ಬೇಗ ಎಫ್ I R ಮಾಡಿ ಅವನು ಅಂತೇಳಿ ಏನು ಕುಡ್ದು ಮಾತಾಡೋಣ ನೋಡ್ರಿ ನಶೆದಾಗ, ಮನೆಯವ್ರ ಕುಟುಂಬ ಯಾರು ಬಂದ್ರೆ ಹೊಡಿತೀನಿ, ಅವ್ನ ಫಾಲೋವರ್ಸ್ ಬಂದ್ರೆ ಬಂದ್ರೆ ಬಡಿತೀನಿ ಅಂತೇಳಿ ನಿಂತಲ್ಲಿ ದಮ್ಮಿದ್ರೆ ಕೊರ್ಬಿಡಿ ಕೊರ್ಬಿಡಿ, ನೀನು ಬಂದು ಯಾರಿಗಾರ ನನ್ನ ಫಾಲೋವರ್ಸಿಗೆ ನನ್ನ ಕುಟುಂಬಕ್ಕೆ ಮುಟ್ಟು, ಅದ್ಮೇಲೆ ಆಮೇಲೆ ನಿನ್ನ ಸಲುವಾಗಿ ದುಡಿಯಕತ್ತೀನಿ ನನ್ನ ದುಡ್ಡು, ನನ್ನ ಮಕ್ಕಳಿಗೆಲ್ಲ ನಿಮ್ಮ ಸಲುವಾಗಿ ಇಂಥವು ಖರ್ಚು ಖರ್ಚು ಬರ್ತಾವಲ್ಲ ಅದಕ್ಕೆಲ್ಲ ದುಡ್ಡು, ನೀನಂತೂ ಫೋನ್ ಪೇ ಗಿರಾಕಿ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ತಿ. ಹಾಗಾಗಿ ಏನೈತಲ್ಲ, ನಾನು ಇವತ್ತು ಎಫ್ I R ದಾಖಲಿಸಿ ಮುಂದಿನ ಏನು ಮಾಡಬೇಕು ತಡಿಪಾರಿಗಾಗಿ ಎಸ್ ಪಿ ಸಾಹೇಬ್ರ ಹತ್ರ ಈಗಾಗಲೇ ಎಸ್ ಪಿ ಸಾಹೇಬ್ರು ಹೇಳ್ಯಾರ, ಯಾವ್ದು ಕೌಂಟ್ರು ಕಮೆಂಟ್ ಇಲ್ಲ, ನೀವು ಕಂಪ್ಲೇಂಟ್ ಕೊಡ್ರಿ, ಎಫ್ I R ಮಾಡಿ ಅವ್ನಿಗೆ ಹಿಡ್ಕೊಂಬರ್ತೀವಿ ಅಂತೇಳಿ. ಈಗ ಯಾರೇ ಇರಲಿ ಇದ್ರ ಹಿಂದೆ ಇವ್ನಿಗೆ ಯಾರು ಮಧುರ ಹೋಟ್ಲಾಗ ನೈಂಟಿ ಕುಡ್ಸಕತ್ತಾರ, ಯಾರು ರಾತ್ರಿ ಫೋನ್ ಪೇ ಮಾಡಕತ್ತಾರ, ಇನ್ನೊಂದು ಜಾಲ ಐತೆ ಅದು. ಮಹಾನಾಯಕ ಇದಾರ, ಮಹಾನಾಯಕ ಅವ್ರೂ ಇರಲಿ ಯಾರು ಇರಲಿ, ನಾವು ಆರು ಸಾವಿರ ಜನ ಇದೀವಿ, ನಾವು ನಾವು ಬರೀ ಕುಟುಂಬಸ್ಥರು. ಏನು ಇವರೆಲ್ಲ ನಮ್ಮ ಕುಟುಂಬಸ್ಥರು ಒಂದು ಮಾಡ್ಯಾನ, ಏನು ನಾವು ಆಗಲೇ ಒಂದಿದ್ದೀವಿ. ಒಂದು ಒಟ್ಟಂಗೆ ತಾಯಿ ಮಕ್ಕಳು ನಾಲ್ಕು ಜನ ಗುದ್ದಾಡ್ಕೊಂತಿರ್ತಾರೆ ಇವ್ರು. ನಾವು ಆರು ಸಾವಿರ ಜನ ಕಲ್ತಿದೀವಿ. ಆರು ಸಾವಿರ ಜನದಾಗ ಒಬ್ಬನ ಒಂದು ಓಟ್ ಹಾಕಿದ್ರು ನಾವು ಹನ್ನೆರಡು ಸಾವಿರ ಹದಿನೈದು ಸಾವಿರಕ್ಕೆ ಬರ್ತೀವಿ. ಈಗ ಅದು ಅದ್ರ ಮುಖಾಂತರ ನಾವು ಪಾಠ ಕಲಿಸ್ತೀವಿ. ಅದೇ ನಮಗೆ ಅಸ್ತ್ರ, ಮತದಾನವೇ ಅಸ್ತ್ರ. ನಾ ಕುಡುಕನಿಗೆ ಹೇಳಲು ಬಯಸ್ತೇನೆ, ಕುಡುಕ ನಮ್ಮ ಕುಟುಂಬದ ಹುಡುಗರು ಬರೇ ನಾವೆಲ್ಲ ದೊಡ್ಡವ್ರು ಬಿಟ್ಟು ನಮಗೆ ಸ್ವಲ್ಪ ಕಮ್ಮಿ ಬರ್ ಕಮ್ಮಿ ಕುಡಿತೀವಿ. ಹುಡುಗರು ಏನಾರ ಹುಚ್ಚ ಸೀದಾ ಕೊಚ್ಕೊಂಡು ದುರ್ಗಮಾಳಕ್ಕೆ ಹೋಗ್ತೀವಿ. ಎಲ್ಲಿ ಹೋಗ್ತೀವಿ? ದುರ್ಗಮಾಳಕ್ಕೆ. ಒಡೆಯೋದಲ್ಲ ಬಡಿಯೋದಲ್ಲ ಏನಿಲ್ಲ, ಬರೀ ಹುಚ್ಚ. ನನ್ನ ಫಾಲೋವರ್ಸ್ ಎಲ್ಲ ಎಲ್ಲಿ ಹೋಗ್ತೀವಿ ಗೊತ್ತಾ ನೀನು? ನಿಮ್ಮೂರು ಯಾವ್ದು ಹುಟ್ಟೂರು ನಿಂದೆಲ್ಲೈತೆ, ಸೀದಾ ಅಲ್ಲಿ ತೇಲ್ಕಂತ ಹೋಗ್ತಿ ಈಸ್ ಹೊಡ್ಕಂತ. ಹಾಗಾಗಿ ನಾವು ಇರತಕ್ಕಂಥದ್ದು ದೊಡ್ಡ ಕುಟುಂಬ ಐತೆ. ನಿನ್ನಂಥ ಹಲ್ಕಟ್ಟಲ್ಲ, ಹಲ್ಕಟ್ ಮಾತಾಡಕ್ಕೆ ನಮಗೆ ದೇವರು ನಮ್ಮ ದೊಡ್ಡವ್ರು ಯಾವ್ದು ಕಲ್ಸ್ಕೊಟ್ಟಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಿನಗೇನು ಎಣ್ಣೆ ಪಣ್ಣೆ ಹಾಕ್ಸಿ ಕಳ್ಸ್ಯಾರಲ್ಲ, ಹೇಳಿಕೆ ಕೊಡ್ಸಕತ್ತಾರಲ್ಲ, ಅವ್ರಿಗೂ ಗೊತ್ತಾಗ್ಲಿ ನಾವು ಎಷ್ಟು ಕುಟುಂಬ ಐತಿ, ಎಷ್ಟು ಓಟ ಇದಾವ, ಏನಿದಾವ. ಸುಮ್ ಸುಮ್ಮನೆ ನಿಂದಿರ್ತಾರೆ ಎಲೆಕ್ಷನಿಗೆ? ಏನಾರ ಒಂದು ನಮ್ಮ ನಮ್ಮದೇ ಆದಂಥ ಒಂದು ಬ್ಯಾಕ್ ಗ್ರೌಂಡ್ ಇದ್ರಲ್ಲ ನಿಂದ್ರದು. ನಾವು ಆರು ಸಾವಿರ ಪ್ಲಸ್ ಹನ್ನೆರಡು ಸಾವಿರ ಹಾಕ್ತೀವಿ. ಇವತ್ತು ನಗರ ಪ್ರಾಧಿಕಾರದ ಅಧ್ಯಕ್ಷ ಇಲಿಯಾಸ್ ಖಾದ್ರಿ ಮುದ್ಗಲ್, ಇವನು ಯಾವ್ದು ಆಸ್ತಿ ಐತೆ ಅಂತ ಇವನ್ದು ರೋಡಿಗೆ, ಅದು ನಮ್ಮ ಗುರುಗಳದು. ಇಲಿಯಾಸ್ ಖಾದ್ರಿ ನಮ್ಮ ಗುರುಗಳದ್ದು ಅದು. ಪೀರಂಜನಿ ಪೀರಾಂಜನಿ ಸಾಹೇಬ್ ಅಂದರೆ ನಮ್ಮ ತಾತ. ನಿಮ್ಮ ತಾತ ಏನಿದಾನಲ್ಲ, ನಿಮ್ಮ ತಾತನ ತಲ್ಲಿ ನಮ್ಮ ತಾತನವರು, ನಮ್ಮ ದೊಡ್ಡಪ್ಪನವರು, ಚಿಕ್ಕಪ್ಪನವರು, ಅಪ್ಪನವರು ಗುರು ಶಿಷ್ಯ ಮಕ್ಕಳು. ಅದು ಕಂಪೌಂಡ್ ಕಟ್ಟಿದ್ದು ನಾನು, ನಿಂದ ಆಸ್ತಿ ಅಂತ ಕಟ್ಟಿಲ್ಲ. ಅದ್ರಾಗ ನೋಡ್ಯಾಕ ಬರಕತ್ ಬಿಟ್ಟೆ ಅಂತ ತಾತನ ತಾತನ ಅಂತೇಳಿ. ಅದು ನಾ ನೀನು ಹೆಣ್ಮೊಮ್ಮಗ, ನಿಂದಿಲ್ಲ ಅದು, ನಮ್ದೈತೆ ರೈಟ್ಸ್ ಶಿಶು ಮಕ್ಕಳಿಂದ, ನಿಂದಲ್ಲ ಅದು. ಅದು ಒಂದು ಹೊಡ್ಕೊಂಡ್ ಎರಡು ಮಳಿಗೆ ಮಾಡ್ಕೊಂಡ್ ಮಾಡಿದೆ ಮೊನ್ನೆ ಮೊನ್ನೆ ಕಂಪೌಂಡ್ ಕಟ್ಟಿ ಬ್ಲೋಟ್ ಗಾಡಿ ತಗೊಂಡೆ ಅಲ್ಲ, ಹಂಗಂತ ತಿಳ್ಕೊಂಡೇನು. ಹಂಗಾಗಿ ನಾವು ಇಡೀ ಮನೆಯವ್ರ ಕುಟುಂಬ ಏನೈತೆ ಅಲ್ಲ, ಆರು ಸಾವಿರ ಜನನು ನಿಮ್ಮ ತಾತನ ತಲೆ ಶಿಶು ಮಕ್ಕಳಾಗಿದ್ದು. ಇದು ನೆನಪಿರ್ಲಿ, ನಿನಗೆ ಹಕ್ಕಿಲ್ಲ ಅದು, ನಮಗೆ ಹಕ್ಕೈತೆ ಹಕ್ಕೈತೆ ಅಂತೇಳಿ ನಾವು ಏನೈತಲ್ಲ ಅದು ಕಂಪೌಂಡ್ ಕಟ್ಸಿದ್ದು ನಿಂತು. ಚೌಡ್ಕಿ ರಮೇಶು, ಚೌಡ್ಕಿ ಯಮ್ನೂರಿ, ಚಂದ್ರು ಬಂದಾಗ ಎಲ್ಲಿದ್ದಿ ನೀನು? ಹುಚ್ಚಬೇಕಂತ ಓಡೋದೆ. ಆಸ್ತಿ ನಾವು ಕಾಪಾಡ್ಬೇಕು, ಅದು ನಮ್ಮ ನಮ್ಮ ಧರ್ಮ ಅದು, ನಿಂದಲ್ಲ. ನೀನು ಹೊಡ್ಕೊಂಡ್ ಎರಡು ಮಳಿಗೆ ಮಾಡ್ಕೋಬೇಕಂತ ಮಾಡ್ಯಾನ್, ನಿನ್ಗೇನು ಕೊಡೋದು ಕೊಟ್ಬಿಟ್ಟಾರ ನಮ್ಮ ಗುರುಗಳು ಆಗಲೇ. ನಿನ್ಗೆ ಏನು ಕೊಡ್ಬೇಕು ಭಾಗ ಕೊಟ್ಬಿಟ್ಟಾರ, ನಿಂದಿಲ್ಲ ಅದ್ರಾಗ ಆಸ್ತಿಯಾಗ. ಅದ್ ನಾವು ಕಾಪಾಡ್ತೀವಿ. ನಿನಗೆ ಗೌರವ ಕೊಡ ಎದಕ್ಕೆ ಕೊಡ್ತಾರೆ ಹೇಳು? ನಮ್ಮ ಕುಟುಂಬದವ್ರು ಯಾಕೆ ಕಾಲು ಮುಗಿತಾರೆ ನಿನಗೆ? ಎಂಬತ್ತೊಂಬತ್ತು ವರ್ಷ ಇದ್ರು ವೀರಾಂಜನಿ ಸಾಕು ನವಾಸ ಅಂತೇಳಿ ಕಾಲು ಮುಗಿತಾರ. ನಿನ್ ಮುದ್ಗಲಿನ ತಾತ ನಿಮ್ ತಾತನ ಹೆಸರು ಹೇಳಿದ್ರೆ ಯಾರು ಕಾಲು ಮುಗಿಯೋರಿಲ್ಲ ನಿನಗೆ. ಇದು ಒಂದು ತಿಳ್ಕೊಂಡು ಮುಂದೆ ಒಳ್ಳೆ ರೀತಿಯಿಂದ ಮಾತಾಡು. ಇಲ್ಲ ನಿನ್ನ ಮನೆಗೂ ಬಂದು ಏನೈತಲ್ಲ ಕೇಳೋರ ಇದ್ವಿ. ಸುಮ್ ಸುಮ್ನೆ ಆರು ಕೋಟಿ ಜನಾರ್ದನ್ ರೆಡ್ಡಿ ಕೊಟ್ಟಾನ ಅಂತೇಳಿ ಪುಕಾರ. ಒಂದ್ಸಲ ಅವಾಗ ಪ್ರೆಸ್ ಮೀಟ್ ಮಾಡ್ಬೇಕಿತ್ತು ನೀನು, ಕೊಟ್ಟಿಲ್ಲ ನಮ್ಮ ದರ್ಗಕ್ಕೆ ದುಡ್ಡು ಅಂತೇಳಿ. ಸ್ವಲ್ಪ ಮೈನಾರಿಟಿ ಯಾರು ಕೆ ಆರ್ ಪಿ ಪಿಗೆ ಹೋಗ್ತಿದ್ದಿಲ್ಲ, ಸುಮ್ಮನೆ ಆಗ್ಬಿಟ್ಟು ಎಷ್ಟು ತಗೊಂಡೇನೇನು ಒಂದು ಐವತ್ತು ಲಕ್ಷ ಕೊಟ್ಟು ಹೋಗಿರ್ತಾನೆ. ಇವನೇ ಹೇಳ್ದ ಕೊಡ್ಸಿನಿ ಕೊಡ್ಸಿನಿ ಅನ್ಕಂತ. ಹಾಗಾಗಿ ಅದು ಪೀರಾಂಜಾನಿ ಸಾಹೇಬ್ ಆಸ್ತಿ, ಅದು ನಮ್ಮ ಗುರುಗಳದು, ಅದು ಕಾಪಾಡೋದು ನಮಗೆ ಗೊತ್ತೈತೆ. ನೀನೇನು ಕಾಪಾಡ್ತಿ ಅಮ್ಮ ಅಂತೇಳಿ ಓಡಿ ಹೋಗ್ಬಿಡ್ತೀನಿ ನೀನು. ಅದು ನಮ್ಮ ಧರ್ಮ. ಕಂಪೌಂಡು ಸಹ ನಾವೇ ಕಟ್ಟಿದ್ದೈತೆ. ಆ ಕಂಪೌಂಡ್ನ ಕಮಿಷನ್ ತಗೊಂಡು ಬುಲೋಟ್ ತಗೊಂಡಾನ ಇವನು. ಧನ್ಯವಾದಗಳು.